ಹೇಗೆ ಪರೀಕ್ಷಿತ್ ಮಹಾರಾಜ ಹಸಿವಿನ ಕೋಪಕ್ಕೆ ಶಾಂತಿಯನ್ನ ಒಡ್ಡದ ಶಮೀಕನ ಮೈ ಮೇಲೆ ಸತ್ತ ಹಾವಿನ ಶರೀರವನ್ನ ನೇತು ಹಾಕಿ ಹೋಗ್ತಾನೆ. ಆಶ್ರಮದಿಂದ ಹೊರಗೆ ಹೋದ್ಮೇಲೇನೆ ಅವನಿಗೆ ತಕ್ಷಣ ಗೊತ್ತಾಗುತ್ತೆ, ನಾನು ಮಹಾ ಅಪರಾಧ ಮಾಡಿದೆ ಅಂತ, ನಾನು ಇದು ಮಾಡಬಾರದಿತ್ತು, ನನ್ನ ತಪ್ಪನ್ನ ನಾನು ಮನ್ನಿಸಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ದೊಡ್ಡವರು ಹೇಗೆ ಅಂದ್ರೆ ಬೇರೆಯವ್ರ ವಿಷಯದಲ್ಲಿ ಮೃದುವಾಗಿರ್ತಾರೆ, ತಮ್ಮ ವಿಷಯದಲ್ಲಿ ಕಠಿಣವಾಗಿರ್ತಾರೆ. ಇದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಕೆಲವೊಮ್ಮೆ ದೊಡ್ಡವರ ನಡೆ ಏನು ಅಂತ ಅನ್ನೋದು ಸ್ಪಷ್ಟ ಆಗುತ್ತೆ. ಹೀಗೆ ಪರೀಕ್ಷಿತ್ ಮಹಾರಾಜ ದಾರಿ ಕ್ರಮಿಸುವಷ್ಟರಲ್ಲಿ ತನಗೆ ತಾನೇ ಶಿಕ್ಷೆ ಕೊಟ್ಟುಕೊಂಡಿರ್ತಾನೆ. ನಾನು ಪ್ರಾಯೋಪವೇಶಕ್ಕೆ ಕೂತ್ಕೊಳ್ಳುವುದು, ಇನ್ನು ಮುಂದೆ ಈ ಅಧಿಕಾರದಲ್ಲಿ ರಾಜನಾಗಿ ನಾನು ಮುಂದುವರಿಯುವುದು ಸರಿಯಲ್ಲ, ಅದನ್ನಾಗಿ ಮಕ್ಕಳನ್ನು ಕರೆದೋದಕ್ಕೆ ಬೇಕಾದ ವ್ಯವಸ್ಥೆ ಮಾಡಿ ಅಂತ ಮಂತ್ರಿಗಳಿಗೆ ಹೇಳಿ, ನನ್ನ ಈಗ ಉದ್ದೇಶ ಏನು ಅಂದರೆ ಒಳ್ಳೆ ರೀತಿಯಿಂದ ಕಾಲ ಕಲಿಬೇಕು. ಜಪವೋ, ಮಂತ್ರ ಅನುಷ್ಠಾನವೋ, ಪಾರಾಯಣವೋ, ಅರ್ಥಾನುಸಂಧಾನವೋ, ನೂರಾರು ಥರದಲ್ಲಿ ಹೇಳ್ತಾನೆ. ಜಪ್ಯಂ ತಪ್ಯಂ ಕ್ರಿಯಾಂ ಕರ್ತುಂ, ನಾನು ಯಾವುದಾದ್ರೂ ಕೆಲಸ ಮಾಡಬೇಕು ಅಂದ್ರೆ ಹೇಳಿ, ಯಾವುದಾದ್ರೂ ವ್ರತ ಮಾಡಬೇಕು ಅಂದ್ರೆ ಹೇಳಿ, ಯಾವುದಾದ್ರೂ ಯಜ್ಞ ಮಾಡಬೇಕು ಅಂದ್ರೆ ಹೇಳಿ, ಯಾವುದಾದ್ರೂ ಏನಂತಾರೆ ತೀರ್ಥಕ್ಷೇತ್ರ ಅಟನ ಮಾಡಬೇಕು ಅಂದ್ರೆ ಹೇಳಿ, ನಾನು ಏನ್ ಮಾಡ್ಲಿಕ್ಕೆ ಹೊರಡಿ, ಏನ್ ಮಾಡ್ಬೇಕು ಅಂತ ನೀವು ಹೇಳ್ಬೇಕಷ್ಟೇ ಅಂತ ಹೀಗೆ ಕೂತು ಪಶ್ಚಾತ್ತಾಪದಿಂದ ತಾಪಪಟ್ಟು ಅಪಮೃತ್ಯುವನ್ನೇ ನಿಜವಾಗಿ ಸರ್ಪದಿಂದ ಪ್ರಾಣ ಕಳ್ಕೊಳ್ಳುವುದು ಅನ್ನೋದು ಒಂದು ಅಪಮೃತ್ಯು. ಆದ್ರೆ ಯಾವಾಗ ಅವನು ಪಶ್ಚಾತ್ತಾಪದಿಂದ ತಪಿಸಿ ಸಜ್ಜನರ ಬರುವಿಕೆಯನ್ನು ನಿರೀಕ್ಷಿಸಿ ಬಂದಾಗ ಅವರಲ್ಲಿ ನೂರಾರು ತರದ ಸಾತ್ವಿಕ ಪ್ರಶ್ನೆಗಳನ್ನ ಕೇಳಿ ಅವರಿಂದ ಉತ್ತರ ಪಡೆದು ಸರ್ಪವೇ ಕಚ್ಚುವ ಮಾತು ಅನ್ನೋದು ಸತ್ಯ ಆಗ್ಬೇಕು ಅನ್ನೋದಕ್ಕೋಸ್ಕರ ಕಚ್ಚಿತು ಹೊರತು ಅವನಿಗೆ ಅದರಿಂದ ಅಪಮೃತ್ಯು ಬರಲಿಲ್ಲ. ದೇವರಲ್ಲೇ ಅವನಿಗೆ ವಿಶೇಷವಾದ ಶ್ರದ್ಧೆ ಇದ್ದು ಮಾಡಿದ ಕೆಲಸ ಆದ್ರಿಂದ ಅವನಿಗೆ ಉತ್ತಮವಾದ ಗತಿಯೇ ಲಭಿಸಿತು ಅನ್ನೋದು ನಮಗೆ ಮಹಾಭಾರತ ಭಾಗವತದಲ್ಲಿ ಗೊತ್ತಾಗುತ್ತೆ. ಮುಂದೆ ಆಚಾರ್ಯರ ಮತ್ತೊಂದು ಪದ್ಯದ ಚಿಂತನೆ ಮಾಡೋಣ. ವಿಪ್ರಮುಖ್ಯೈ ಸದಾ ವೇದವಾದೋನ್ಮುಖೈ ಸುಪ್ರತಾಪೈಕ್ಷಿತೀಶೇಶ್ವರೈಶ್ಚರ್ಚಿತಂ ಅಪ್ರತರ್ಕ್ಯೋರು ಸಂವಿದ್ಗುಣಂ ನಿರ್ಮಲಂ ಸತ್ಪ್ರಕಾಶಾಚರ ನಂದರೂಪಂ ಪರಂ. ಅದು ಸತ್ಪ್ರಕಾಶ ಅಂತ ಇದೆಯಾ ಸತ್ಪ್ರಕಾಶ ಅಂತಿದೆಯಾ ಅಂತ ನೋಡ್ಬೇಕು ಒಂದ್ಸಲ. ಸತ್ ಶಬ್ದ ಇರ್ಲಿಕ್ಕಿಲ್ಲ ಅಲ್ಲಿ.
ಇದೆ ಇದೆ, ಕರೆಕ್ಟ್ ಇದೆ, ಕರೆಕ್ಟ್ ಇದೆ. ಸತ್ಪ್ರಕಾಶಾಚರಾನಂದ ರೂಪಂ ಪರಂ. ಅಷ್ಟು ಅರ್ಥಾನುಸಂಧಾನ ನಾಳೆನೆ ಮಾಡೋಣ ಅನಿಸ್ತಾ ಇದೆ. ಒಟ್ಟು ಅಭಿಪ್ರಾಯ, ಅವರವರು ಅವರವರ ಕರ್ತವ್ಯ ನಿರ್ವಹಿಸ್ತಾ ಇದ್ರೇನೆ ಮೋಕ್ಷ. ಯಾರು ಯಾವ್ಯಾವ ಕರ್ತವ್ಯವನ್ನು ಮಾಡಬೇಕೋ ಅವರು ಆಯಾ ಕರ್ತವ್ಯವನ್ನು ಮಾಡುವುದರ ಮೂಲಕವೇ ಭಗವಂತನನ್ನ ಪ್ರೀತಿಸುವುದಕ್ಕೆ ಸಾಧ್ಯ. ನನಗೆ ಸಂಬಂಧಪಟ್ಟ ಕರ್ತವ್ಯವನ್ನು ನಾನು ಮಾಡದೆ ನನಗೆ ಸಿಗಬೇಕಾದ ರೈಟ್ ಬಗ್ಗೆ ಮಾತ್ರ ನಾನು ಎಲ್ಲರ ಹತ್ರನೂ ರೈಟ್ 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 ಅಂತ ಹೇಳ್ತಾ ಇದ್ರೆ ಮುಂದೆ ಬೆಳಿಬೇಕಾದದ್ದು ಚಿವುಟಿ ಕಮರಿ ಕರಗಿ ಮರೆತೇ ಹೋಗುತ್ತೆ ಅನ್ನುವ ಎಚ್ಚರವನ್ನು ಈ ಪದ್ಯದಿಂದ ಅನುಸಂಧಾನ ಮಾಡಲಿಕ್ಕೆ ನಾಳೆ ಅದರ ಅನುಸಂಧಾನವನ್ನು ಮೊದಲು ಮಾಡೋಣ. ಮತ್ತು ಅಂಥ ಪದ್ಯಗಳ ಸಾಲು ತುಂಬ ಇದೆ. ತುಂಬ ಒಳ್ಳೆಯ ಪದ್ಯ, ಒಂದು ಸರ್ತಿ ಮನನ ಮಾಡ್ಕೊಳ್ಳಿ ಇಲ್ಲಿ ಬಂದ ವಾಕ್ಯವನ್ನು. ನಾಳೆ ಅದು ಸ್ವಲ್ಪ ತಲೆಯಲ್ಲಿದ್ದು ಆ ಪದಗಳ ಹಿಂದೆ ಹೋದರೆ ಹೆಚ್ಚು ಅರ್ಥ ಆಗುತ್ತೆ ಅನ್ನೋ ದೃಷ್ಟಿಯಿಂದ. ವೇದವಾದ ನಿರತ ವಿಪ್ರ ವೃಂದದಿಂದ ಪೂಜಿತ ಕಾದುವಂಥ ಕ್ಷಾತ್ರವೀರರಿಂದ ನೀ ರಾಜಿತ ಓದಿಗೆಟುಕದಂತ ವಿಮಲ ಹಿರಿಯ ತಿಳಿವಿನಾಗರ ಮೋದ ರೂಪ ಮುಪ್ಪು ಬರದ ಪರಮ ತೇಜಸ್ಸಾಗರ ಅಂತ ಅದರ ಅಭಿಪ್ರಾಯ. ಶ್ರೀ ಹರಿಪ್ರಿಯತಾಂ ಕೃಷ್ಣ ಅರ್ಪಣಮಸ್ತು.